ಹರಿ ಓಂ, ನಮಸ್ತೆ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಏನು ಧರ್ಮಸ್ಥಳದಿಂದ ಜೀರ್ಣೋದ್ಧಾರವಾಗಿರುವ 200 ದೇವಸ್ಥಾನಗಳ ಒಂದು ಭೇಟಿಯನ್ನು ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಇವಾಗ 39 ಮತ್ತು 40ನೇ ದೇವಸ್ಥಾನಕ್ಕೆ ಬಂದಿದ್ದೀವಿ. ಯಾಕೆ 39 40 ಅಂತ ಹೇಳ್ತಾ ಇದ್ದೀನಿ ಅಂದರೆ, ಈ ಎರಡು ದೇವಸ್ಥಾನಗಳು ಅಕ್ಕಪಕ್ಕದಲ್ಲಿದೆ. ಮೊದಲನೇ ದೇವಸ್ಥಾನವನ್ನು ನೀವು ನೋಡ್ಬೋದು, ಶ್ರೀ ಚನ್ನಕೇಶವ ದೇವಸ್ಥಾನ. ಇದು ಕೈದಾಳ. ಈ ದೇವಸ್ಥಾನ ಬಂದು ತುಮಕೂರು ಜಿಲ್ಲೆಯಲ್ಲಿದೆ. ಹಾಗೂ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ ನೀವೇನೀಗ ನೋಡ್ತಾ ಇದ್ದೀರಾ, ಇದರ ಪಕ್ಕದಲ್ಲೇ ಇದೆ ಈ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ. ಈ ಕೈದಾಳ ಅನ್ನೋದು ಒಂದು ಹೆಸರೇ ವಿಶೇಷ. ಈ ಹೆಸರು ಯಾಕೆ ಬಂತು ಈ ಹೆಸರು ಮತ್ತು ಇದರ ಇತಿಹಾಸ ಏನು ಅಂತ ಒಳಗಡೆ ಹೋಗಿ ತಿಳ್ಕೊಳ್ಳೋಣ. ಇಲ್ಲಿನೊಂದು ನಾಮಫಲಕವನ್ನು ನೀವು ನೋಡ್ಬೋದು. ಇದರಲ್ಲಿ ಈ ಊರಿಗೆ ಹೆಸರು ಹೇಗೆ ಬಂತು ಏನು ಅಂತ ವಿವರವಾಗಿ ತಿಳಿಸಿದ್ದಾರೆ. ನಾನು ಕೂಡ ತಿಳಿಸ್ಕೊಡ್ತೀನಿ. ಆದರೆ ಇದು ತೆಗಿತಿರೋ ಉದ್ದೇಶ ನೋಡಿ, ಒಂದು ಪಾಂಪ್ಲೆಟ್ಸನ್ನು ಇದ್ರ ಮೇಲೆ ಅಂಟಿಸಿದ್ದಾರೆ. ಇದು ಎಷ್ಟು ಸರಿ? ಒಂದು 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 ಡೀಟೇಲ್ಸ್ ಇರುವಂಥ ಒಂದು ಇದ್ರ ಮೇಲೆ ಪಾಂಪ್ಲೆಟ್ಸ್ ಅದು ತಪ್ಪು. ಒಂದು ಪ್ರಜ್ಞಾವಂತರಾಗಿ ನಾವು ಇದು ಮಾಡಬೇಕು. ಇದೊಂದೇ ಅಲ್ಲ, ಇನ್ನೊಂದು ಇಲ್ಲಿ ಪಕ್ಕದಲ್ಲಿ ಒಂದಿದೆ. ಇದರಲ್ಲೂ ಕೂಡ ಸಂರಕ್ಷಿತ ಪ್ರಾಚೀನ ಸ್ಮಾರಕ ಅಂತ ಹಾಕಿದ್ದಾರೆ. ಏನು ಇಂಗ್ಲೀಷ್ ಮೇಲಿದೆ, ಅದರ ಮೇಲೆ ಒಂದು ಪಾಂಪ್ಲೆಟ್ಸ್ನ ಅಂಟಿಸಿದ್ದಾರೆ. ಅಂದರೆ ಇಲ್ಲಿಗೆ ಕನ್ನಡದವ್ರು ಅಲ್ಲದೆ ಬೇರೆ ಬೇರೆ ರಾಜ್ಯದವರು, ಬೇರೆ ಬೇರೆ ವಿದೇಶಿಗರು ಕೂಡ ಬರ್ತಾರೆ. ಅವ್ರು ಬಂದಾಗ ಅದ್ರ ವಿಷಯ ಹೇಗೆ ತಿಳ್ಕೊಳ್ಳೋಕ್ಕಾಗತ್ತೆ? ದಯವಿಟ್ಟು ಈ ಥರ ಕೆಲಸಗಳನ್ನ ಮಾಡಬೇಡಿ ಅಂತ ಕೇಳ್ತಿದ್ದೀನಿ. ಒಳಗಡೆ ಹೋಗಿ ಇದರ ಇತಿಹಾಸನ ತಿಳಿಯೋಣ ಬನ್ನಿ. ಈಗೇನು ನೀವು ನೋಡ್ತಾ ಇದ್ದೀರಾ, ಇದೊಂದು ದೊಡ್ಡದಾದ ರಾಜಗೋಪುರ ಮುಖಾಂತರ ನಾವು ಒಳಗಡೆ ಬಂದ್ವಿ. ಇಲ್ಲಿ ಬಂದಾಗ ನಮಗೆ ಇಲ್ಲಿ ಕೆಲವು ಕೆತ್ತನೆಗಳು ಕಾಣಸಿಗ್ತವೆ. ಇಲ್ಲಿ ನೋಡ್ಬೋದು ನೀವು, ಒಂದು ಆನೆಯ ಕೆತ್ತನೆಗಳು, ಒಂದು 5-4 ಆನೆಗಳು ಮೇಲೆ ಕುದುರೆಗಳು, ಒಂದು ಯುದ್ಧದ ಸನ್ನಿವೇಶ ತುಂಬ ಚೆನ್ನಾಗಿ ಕೆತ್ತಲ್ಪಟ್ಟಿದೆ. ಈ ಕ್ಷೇತ್ರ ಅಮರಶಿಲ್ಪಿ ಜಕ್ಕಣಾಚಾರ್ಯ ಹುಟ್ಟೂರು ಅಂತ ಹೇಳಲಾಗುತ್ತೆ. ನೀವು ಕೆಳಗಡೆ ಬಂದರೆ ಇಲ್ಲಿ ಎರಡು ಮೀನುಗಳು, ಇನ್ನೊಂದು ಮೀನು ತಿನ್ನುವಂಥ ಒಂದು ಸನ್ನಿವೇಶನ ಚಿತ್ರಿಸಿದ್ದಾರೆ. ಇನ್ನು ಆ ಕಡೆ ಹೋದರೆ ಕೂಡ ಅಲ್ಲಿ ಯುದ್ಧದ ಸನ್ನಿವೇಶಗಳನ್ನು ನಾವು ಕಾಣ್ಬೋದು. ನೋಡ್ತಾ ಇದ್ದೀರಾ, ಮೊದಲಿಗೆ ಒಂದು ಕಹಳೆಯನ್ನು ಊದ್ತಾ ಇರುವಂಥ ಸನ್ನಿವೇಶ, ಕುದುರೆ, ಎರಡು ಕುದುರೆ ಮತ್ತು ಕೊನೆಯಲ್ಲಿ ಒಂಟೆ ಅಂತ ಕಾಣಸಿಗುತ್ತೆ. ಅದ್ರ ಮೇಲುಗಡೆ ಕೂಡ ಬೇರೆ ಬೇರೆ ರೀತಿಯ ಕೆತ್ತನೆಗಳು ಕೂಡ ಆಗಿದೆ. ಆ ಕುದುರೆಗಳ ಕಾಲುಗಳನ್ನು ನೋಡ್ಬೋದು. ಕಾಲು ಎತ್ತಿರುವಂಥದ್ದು ಹೇಗಿದೆ ಅಂತಂದರೆ ತುಂಬ ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಇದು ಅಮರ ಶಿಲ್ಪಿ ಜಕ್ಕಣಾಚಾರ್ಯರ ಹುಟ್ಟಿದ ಊರು ಅಂತ ಹೇಳಲಾಗುತ್ತೆ. ಮತ್ತು ಇದಕ್ಕೆ ಕೈದಾಳ ಅಂತ ಹೇಗೆ ಹೆಸರು ಬಂತು ಅಂತ ನಮ್ಮ ಮುಂದೆ ಹೇಳ್ತಾ ಹೋಗ್ತೇನೆ, ಬನ್ನಿ. ಏನಿಲ್ಲಿ ನಾವು ಶಿಲಾಶಾಸನವನ್ನು ಎಲ್ಲ ಕಡೆ ನೋಡಿದಾಗೆ ನೋಡ್ಬೋದು. ಈ ಶಾಸನದಲ್ಲಿ ಬರೆದ ಹಾಗೆ 2011ರಲ್ಲಿ ಇಲ್ಲಿನ ಊರಿನವರು ಹಾಗೂ ಧರ್ಮಸ್ಥಳದ ಟ್ರಸ್ಟ್ ಹಾಗೂ ಧಾರ್ಮಿಕ ದತ್ತಿ ಇಲಾಖೆಯಿಂದ ಸುಮಾರು 13 ಲಕ್ಷ ವೆಚ್ಚದೊಂದಿಗೆ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಲಾಗಿದೆ. ನಾವು ಮುಖ್ಯ ದ್ವಾರದ ಮುಖಾಂತರ ಒಳಗಡೆ ಬಂದರೆ ಒಂದು ವಿಶಾಲವಾದ ಒಂದು ಮಂಟಪವನ್ನು ನೋಡ್ಬೋದು. ಈ ಮಂಟಪ ನಾವು ಬೇಲೂರು ಹಳೆಬೀಡಲ್ಲಿ ಏನು ನೋಡ್ತೀವೋ ಅದರ ಸಮನಾಗಿದೆ. ಕೆತ್ತನೆಗಳು ಕೂಡ ಅದರಂತೆ ಕಾಣಸಿಗ್ತವೆ. ಆ ಕಡೆ ಈ ಕಡೆ ವಿಷ್ಣುವಿನ ದ್ವಾರಪಾಲಕರಾದಂತಹ ಜಯ ವಿಜಯರನ್ನು ನಾವು ನೋಡ್ಬೋದು. ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಜಯ ವಿಜಯವರು ದ್ವಾರಪಾಲಕ, ತುಂಬ ಎತ್ತರದಂತಹ ದೊಡ್ಡದಂತಹ ದ್ವಾರಪಾಲಕರು. ನಮಗೆ ಬೇರೆ ಕಡೆ ಎಲ್ಲ ತುಂಬ ಚಿಕ್ಕದಾಗಿದ್ರೆ ಇಲ್ಲಿ ತುಂಬ ಎತ್ತರವಾಗಿ ದ್ವಾರಪಾಲಕರು ಕಾಣಸಿಗ್ತಾರೆ. ಬನ್ನಿ, ಇಲ್ಲಿನ ಪುರೋಹಿತರು ನಮ್ಮ ಜೊತೆ ಇದ್ದಾರೆ. ಅವರು ನಮಗೆ ವಿಷಯಗಳನ್ನು ತಿಳಿಸ್ಕೊಡ್ತಾರೆ. ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಸಂಜಯ್ ಅಂತ ಹೇಳಿ.
ಸಂಜಯ್ ಅಂತ. ಬನ್ನಿ, ಅವರ ಮುಖಾಂತರ ತಿಳ್ಕೊಳ್ಳೋಣ ಹೆಚ್ಚಿನ ವಿಷಯವನ್ನ. ತಿಳಿಸ್ಕೊಡ್ತೀರಾ ಸ್ವಾಮಿ ನಮಗೆ?
ಸರ್. ಅಸ್ಯ ಶ್ರೀ ಗುರುಭ್ಯೋ ನಮಃ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾದು. ನೋಡಿ, ಇಲ್ಲಿ ಕೆಳಗಡೆ ಬ್ರಹ್ಮ, ಇದೆಲ್ಲ ಲಿಂಗು ಟೈಪು, ಇದ್ರ ಮೇಲೆ ವಿಷ್ಣು. ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಒಂದೇ ಕೆತ್ತನೆ. ಈ ದೇವರ ಹೆಸರು ತ್ರಿಭಂಗಿ ಆಕಾರ ಚನ್ನಕೇಶವ ಅಂತ ಹೇಳಿ. ಶ್ರೀದೇವಿ, ಭೂದೇವಿ, ಗದೆ, ಕಮಲಾಸ್ತ, ತುಳಸಿ ಮಿಳೆಗಳು, ಶಂಕುಚಕ್ರ, ಕಿರೀಟ. ನೋಡಿ, ಮೂರು ಬೆರಳಲ್ಲಿ 1 2 3, ಈ ಮೂರು ಬೆರಳಲ್ಲಿ ಸಾಂಬ್ರಾಣಿ ಕಡ್ಡಿ ಹಾಕ್ಬಹುದು, ತೆಗಿಬಹುದು. ಬೇರೆ ಕಡ್ಡಿ ಇಟ್ರೆ ಕಟ್ಟಾಗತ್ತೆ. ಅಷ್ಟು ಸೂಕ್ಷ್ಮವಾಗಿ ರಂಧ್ರ ಮಾಡಿದ್ದಾರೆ, ಹಾಕ್ಬಹುದು, ತೆಗಿಬಹುದು. ಇಲ್ಲಿ ನಾವು ಲೈಟ್ ಆಫ್ ಮಾಡ್ತೀವಿ, ಹಿಂದೆಗಡೆ 42 ಗ್ಯಾಪ್ಸ್ ಇರತ್ತೆ ನೋಡಿ. ಇದೇ ಜಗಣಾಚಾರ್ಯವ್ರ ಕೊನೆ ವಿಗ್ರಹ. ಅವ್ರಿಗೆ ವಿಗ್ರಹ ಮಾಡ್ಬೇಕು ಅಂದಾಗ 85 ವರ್ಷ ಎಡಗೈಯಲ್ಲಿ ಕೆತ್ತಿರೋ ವಿಗ್ರಹ. ಇಲ್ಲಿ ಜಗಣಾಚಾರ್ಯ ಅವ್ರದ್ದು ಇದೇ ಸ್ವಂತ ಊರು. ಇಲ್ಲಿ ಜಗಣಾಚಾರ್ಯದವ್ರ ಹೆಂಡತಿದು ಜಗಳ ಆಗಿರತ್ತೆ. ಅವಾಗ ಜಗಣಾಚಾರಿ ಕೋಪಿಸ್ಕೊಂಡು ಬೇಲೂರ್ಗೆ ಹೋಗ್ತಾರೆ. ಅವಾಗ ಇವ್ರು ಬೇರೆ ಗರ್ಭಿಣಿ ಆಗಿರ್ತಾರೆ. ಅವಾಗ ಅವ್ರ ಮಗ ಹುಟ್ಟಿದಾಗ ಅವಳು ನಾಮಕರಣ ಮಾಡ್ತಾಳೆ, ಡಂಕಣಾಚಾರಿ ಅಂತ ಹೆಸರಿಡ್ತಾಳೆ. ಅವಾಗ ಇವ್ನ ಆಟ ಆಡ್ಬೇಕಾದ್ರೆ ಎಲ್ಲಾರು ಆಡ್ಕೊಂತಿದ್ರಂತೆ ಅವನು, ನಾವ್ ಇವನಿಗೆ ಅಪ್ಪ ಇಲ್ಲ ಅಪ್ಪ ಇಲ್ಲ. ಅವಾಗ ಇವ್ ಡಂಕಣಾಚಾರಿ ಏನ್ ಮಾಡ್ದ, ಅವ್ರ ತಾತ ಅವ್ರ ಅಜ್ಜಿ ಅವ್ರನ್ನೆಲ್ಲ ಕೇಳ್ದ, ಯಾರು ನಮ್ಮಪ್ಪ, ಯಾರು ಅವ್ರು ನನಗೆ ಗೊತ್ತಿಲ್ಲ ಅಂತ. ನಿಮ್ಮ ಅಪ್ಪ ಹಿಂಗ್ ಹೋಗ್ಬಿಟ್ಟಿದಾರಪ್ಪ ಅಂತ ಅವ್ರು ಹೇಳ್ತಾರೆ. ಅವಾಗ ಅವ್ನು ಹೇಳ್ತಾನೆ, ನಾನು ಹುಡ್ಕೊಂಡ್ ಬರ್ತೀನಿ ನಮ್ಮ ಅಪ್ಪನ್ ನಾನು ಹೋಗಿ ಅಂತ. ಅವಾಗ ಎಲ್ಲಾ ಕಡೆ ಹುಡುಕ್ತಾನೆ, ಸಿಗಲ್ಲ. ಅವಾಗ ಇವನು ಜಗಣಾಚಾರಿ ಕೆಲ್ಸಕ್ಕೆ ಸೇರ್ಕೊಂಡಿರ್ತಾನ. ಅವಾಗ ಇಲ್ಲೆಲ್ಲ ಚೆನ್ನಾಗ್ ನಾನು ಇಲ್ಲಿ ದೇವಸ್ಥಾನ ಕೆಲ್ಸಕ್ಕೆ ಸ್ವಲ್ಪ ಸೇರ್ಕೊಂಬೋದಾ ಅಂತ ಕೇಳ್ತಾನೆ. ಸರಿ ಸೇರ್ಕೊಳಪ್ಪ ಅಂತ ಅವ್ರು ಹೇಳ್ತಾರೆ. ಅವಾಗ ಬರೋರೆಲ್ಲ ಹೇಳ್ತಾ ಇರ್ತಾರೆ, ಇನ್ನು ಬೇಲೂರ್ಗ ಇಲ್ಲೆಲ್ಲ ಕೆತ್ತುತ್ತಾ ಇರ್ತಾನಲ್ಲ, ಬೇಲೂರ್ ಮಹಾರಾಜ ಬರ್ತಾನ. ಅವಾಗ ಏನಿದ್ ಇಷ್ಟ ಚೆನ್ನಾಗಿದೆ ಸುಂದರ, ನಮ್ಮೂರಲ್ಲೇ ದೇವಸ್ಥಾನ ಇಲ್ಲ ಅಂತ ಹೇಳ್ತಾನೆ. ಅವಾಗ ಆ ಊರಲ್ಲಿ ಪಾಳೆಗಾರಿ ಇರ್ತಾರಲ್ಲ, ಅವ್ರ ಹತ್ರ ಹೋಗಿ ಕೇಳ್ತಾನಂತೆ, ನಾನು ಇಲ್ಲಿ ಸ್ವಲ್ಪ ದೇವಸ್ಥಾನ ಕಟ್ಕೊಬೇಕು ಅಂತ. ಅವಾಗ ಮಂತ್ರಿ ಹೇಳ್ತಾನಂತೆ, ನೀನ್ ಎಲ್ಲಿ ಕಟ್ಕೊಂತೀಯ, ದೊಡ್ಡದಾಗಿ ಹೇಳ್ಬಿಟ್ಟಿದ್ಯಾ ದೇವಸ್ಥಾನ ಕಟ್ಕೊಂತೀನಿ ಅಂತ, ಎಲ್ಲಿ ಕಟ್ತೀಯ ಅಂತ ಹೇಳ್ತಾನಂತೆ. ನಮ್ದೇ ಜಾಗ ಇದೆಯಲ್ಲ ಅಲ್ಲೇ ಕಟ್ಕೊಳ್ಳೋಣ ಬಿಡು ಅಂತ ಅವರೆಲ್ಲ ಹೇಳ್ತಾರೆ, ರಾಜ ಹೇಳ್ತಾನಂತೆ. ಮಂತ್ರಿ ಅವಾಗ ಹೇಳ್ತಾನೆ, ನೀನೇನ ನಿನ್ ಜಾಗದಲ್ಲಿ ಕಟ್ಕೊಂಡ್ರೆ ಫಸ್ಟ್ ಪೂಜೆ ಮಾಡೋರ್ನ ಹೊರಟೋಗ್ತಾನೆ ಐನೋರು, ಆಮೇಲೆ ಯಾರಿಲ್ಲಿ ದೇವಸ್ಥಾನ ಕಟ್ಟಿರ್ತಾರೋ ಅವ್ರು ಹೊರಟೋಗ್ತಾರೆ. ಅವನು ಅವಾಗ ಅವನಿಗೆ ಭಯ ಆಗ್ಬಿಡತ್ತೆ ರಾಜನ್ಗೆ. ಅವಾಗ ಅವ್ರ ಪಾಳೆಗಾರು ಅವರು ದನ ಅದು ಇದು ಕಟ್ಕೊಂತ ಇದ್ರು, ಅಲ್ಲಿ ಕಟ್ಕೋ ಇನ್ನ ಚೆನ್ನಾಗಿರತ್ತೆ ಅಂತ ಹೇಳ್ತಾನೆ. ಅವಾಗ ರಾಜ ಬೇಲೂರು ರಾಜ ಏನ್ ಮಾಡ್ತಾನೆ, ಜಗಣಾಚಾರ್ಯ ಹತ್ರ ಹೋಗ್ತಾನೆ. ಈ ತರ ನಮ್ಮೂರಲ್ಲಿ ಒಂದ್ ದೇವಸ್ಥಾನ ಕೆತ್ಕೊಡ್ಬೇಕಪ್ಪ ಅಂತ. ನೋಡಿ ನನ್ನಂತವ್ರು ಎಷ್ಟೊಂದ್ ಜನ ಇದಾರೆ, ಅವ್ರನ್ ಕೇಳಿ, ಅವ್ರ ಏನ್ ಬರ್ಲಿಲ್ಲ ಅಂದ್ರೆ ನಾನ್ ಬರ್ತೀನಿ ಅಂತಾನೆ. ಅವಾಗ ಎಲ್ಲಾರು ಶಿಲ್ಪಿಗ್ನೆಲ್ಲ ಕರೆಸ್ತಾನಂತೆ ಆಸ್ಥಾನ. ಅವನು ಹೇಳ್ತಾನೆ, ಬೇಲೂರು ಮಹಾರಾಜ, ಮುಂದೆ ಯಾರು ಮಾಡಿರ್ಬಾರ್ದು, ಹಿಂದೆ ಯಾರು ಮಾಡಕ್ ಆಗ್ಬಾರ್ದು, ಆ ತರ ನನಗ್ ದೇವಸ್ಥಾನ ಕಟ್ಕೊಡು ಅಂತ. ಅವಾಗ ಅವ್ರು ಯಾರು ಒಪ್ಕೊಳಕ್ ಆಗಲ್ಲ. ಅವಾಗ ಇಲ್ಲ ನಮ್ ಕೈಲಾಗಲ್ಲ ಸ್ವಾಮಿ ಅಂತ ಅವ್ರು ಹೊರಟೋಗ್ತಾರೆ. ನೋಡಪ್ಪ ಯಾರು ಬರ್ಲಿಲ್ಲ, ಈಗ ನೀನೇ ಬಂದು ದೇವಸ್ಥಾನ ಸ್ವಲ್ಪ ಇದ್ ಮಾಡ್ಕೊಡ್ಬೇಕು ಅಂತ ಹೇಳಿ. ಆವಾಗ ಬೇಲೂರಲ್ಲಿ 17 ವರ್ಷ ಸರ್ವಿಸ್ ಆಗತ್ತೆ ಅವ್ನಿಗೆ. ಬೇಲೂರಲ್ಲಿ 17 ವರ್ಷ ಅಲ್ಲಿ ದೇವಸ್ಥಾನ ಕೆತ್ತಾನೆ. ಅವಾಗ ಇವನ್ ಡಂಕಣಾಚಾರಿ ಹೋಗಿರ್ತಾನಲ್ಲ ಅವ್ರ ಅಪ್ಪನ ಹುಡ್ಕೊಂಬರಕ್ಕೆ, ಅವಾಗ ಅವನು ಬೇರೆಯವ್ರಿಗೆ ಹೋಗಿರ್ತಾನೆ. ಅವ್ರು ಹೇಳ್ತಾರೆ, ಇಲ್ಲಿ ಬೇಲೂರ್ಗೆ ಹೋಗು, ಇನ್ನೊಂದ್ ಒಂದ್ ವಾರದಲ್ಲಿ ಪ್ರತಿಷ್ಠಾಪನೆ ಆಗತ್ತೆ ದೇವ್ರದು ಅಂತ ಹೇಳ್ತಾನೆ. ಅವಾಗ ಅವನು ಹೋಗ್ತಾನೆ ಬೇಲೂರ್ಗೆ. ಈ ಹೊರಗಡೆ ಎಲ್ಲ ನೋಡ್ತಾನೆ, ಸುಂದರವಾಗಿರುತ್ತೆ ಬೇಲೂರಲ್ಲಿ. ಅಲ್ಲಿ ಸೈನಿಕರು ಏನ್ ಮಾಡ್ತಾರೆ, ನಾನ್ ದೇವ್ರನ್ನ ನೋಡ್ಬೇಕು ಸ್ವಲ್ಪ ಬಿಡ್ತೀರಾ ಅಂತ ಕೇಳ್ತಾರೆ. ಅವನ್ ಕೇಳ್ತಾನೆ, ಇಲ್ಲ ಪ್ರತಿ ಮಂಗಳಾರತಿ ಟೈಮಲ್ಲಿ ಮಾತ್ರ ತೋರ್ಸೋದು ದೇವ್ರನ್ನ ಅಂತ ಹೇಳ್ತಾರೆ. ಅವಾಗ ನಾನ್ ನೋಡ್ಲೇಬೇಕು ಅಂತ ಹಠ ಮಾಡ್ತಾನೆ ಅವಾಗಲ್ಲಿ. ಅವಾಗ ಅವನು ರಾಜನ ಹತ್ರ ಹೋಗ್ತಾನೆ ಆ ಹುಡುಗ ಡಂಕಣಾಚಾರಿ, ನಾನಿಲ್ಲ ನನ್ ದೇವ್ರನ್ನ ನೋಡ್ಲೇಬೇಕು ಅಲ್ಲಿ ಅಂತ ಹಠ ಮಾಡ್ತಾನೆ ರಾಜನ ಹತ್ರ ಹೋಗಿ. ತೋರ್ಸೋಗಿ ಲೈಟ್ ಹಾಕಿ ಸ್ಕ್ರೀನ್ ಅಲ್ಲಿ ಲೈಟ್ ಹಾಕಿ ತೋರಿಸಿ ಅಂತ. ಅವ್ನ್ ಕಣ್ಣಲ್ಲೇ ಜಾಮೆಟ್ರಿ ವರ್ಕ್ ಮಾಡೋದು ದೇವ್ರನ್ನ. ಈ ವಿಗ್ರಹ ಪೂಜೆ ಮಾಡಬೇಡಿ, ಏನೋ ಸಮಸ್ಯೆ ಇದೆ ಅಂತ ಹೇಳ್ತಾನೆ. ಅವ್ರಿಗೆಲ್ಲ ಭಯ ಆಗ್ಬಿಡುತ್ತೆ. ಇವ್ರು ಹೋಗಿ ರಾಜನ ಹತ್ರ ಹೇಳ್ತಾರೆ ಸೈನಿಕರೆಲ್ಲ, ಇಲ್ಲ ಈ ಹುಡುಗ ನೀವೇನೋ ದೇವ್ರ ತೋರ್ಸಕ್ ಕೇಳಿದ್ರೆ ಈ ಹುಡುಗ ಏನೋ ಸಮಸ್ಯೆ ಇದೆ ಅಂತ ಹೇಳ್ತಾ ಇದ್ದಾನೆ ಅಂತ ಅವ್ರು ಹೇಳ್ತಾರೆ. ಅವಾಗ ಜಗಣಾಚಾರಿ ಆಸ್ಥಾನಕ್ ಬರ್ಮಾಡ್ಕೊಂತಾರೆ, ನೋಡಪ್ಪ ಈ ಹುಡುಗ ಏನೋ ಹೇಳ್ತಾ ಇದ್ದಾನೆ, ಈ ವಿಗ್ರಹ ದೋಷ ಇದೆ, ಪೂಜೆ ಮಾಡ್ಕೊಡುದು ಅಂತ. ಅವ್ನ್ ಜಗಣಾಚಾರಿ ಹೇಳ್ತಾನೆ ಅವಾಗ, ನಾನ್ ಯಾವ್ದೇ ದೇವಸ್ಥಾನ ಮಾಡಿದ್ದೇನೋ ನನಗೆ ಗೊತ್ತಿಲ್ಲ, ಹೋಗಿ ಹೋಗಿ ಈ ಹುಡುಗನ್ ಮಾತ್ ಕಟ್ಕೊಂತೀರ ಅಂತ ಅವ್ನು ಹೇಳ್ತಾನೆ. ಇಲ್ಲ ನಾನ್ ದೋಷ ತೋರಿಸೇ ತೋರಿಸ್ತೀನಿ ಅಂತ ಇವನು ಹಠ ಮಾಡ್ತಾನೆ. ಅವಾಗ ಶ್ರೀಗಂಧ ಲೇಪನೆ ಮಾಡಿ ಅಂತ ದೇವ್ರಿಗೆ. ಲೇಪನೆ ಮಾಡಿದಾಗ ಒಂದ್ ಅರ್ಧ ಗಂಟೆ ಬಾಗ್ಲಾಕಿ ಅಂದಾಗ ಎಲ್ಲಾ ಕಡೆ ಒಣಗೋಗಿರುತ್ತೆ, ಹೊಟ್ಟೆ ಕಡೆ ಮಾತ್ರ ಒಣಗಿರಲ್ಲ. ಹೊಟ್ಟೆ ಒಂದೇ ಸುತ್ತಿಗೆ ತಗೊಂಡ್ ಹಾಕ್ತಾನೆ, ಕಪ್ಪೆ ಮರಳು ನೀರು ಆಚೆಗೆ ಬರುತ್ತೆ. ಅವಾಗ ಜಗಣಾಚಾರ್ಯ ಅವಾಗ ಹೇಳಿರ್ತಾನೆ, ಈ ದೇವರಲ್ಲೇ ನೀನ್ ದೋಷ ತೋರಿಸಿದ್ರೆ ನಾನು ಬಲಗೈ ಹಸ್ತ ಕಟ್ ಮಾಡ್ಕೊಂತೀನಿ ಅಂತ. ಅವಾಗ ಅವ್ನ್ ಬಲಗೈ ಹಸ್ತ ಅಲ್ಲಿ ಕಟ್ ಮಾಡ್ಕೊಬೇಕು, ಕಟ್ ಮಾಡ್ಕೊಂತಾನೆ. ಇನ್ನು ಒಂದ್ ವಾರದಲ್ಲಿ ದೇವ್ರನ್ನ ಕೆತ್ತನೆ ಮಾಡ್ಬೇಕು ಅವ್ರೀಗ. ಅವಾಗ ರಾಜ ಕೇಳ್ತಾನಂತೆ ಡಂಕಣಾಚಾರ್ಯನ, ನಿನ್ ಯಾವ ಊರು, ಎಲ್ಲಿಂದ ಬಂದೆ ಅಂತ. ಅವಾಗ ಹಿಂಗ್ ಹಿಂಗ್ ಹೇಳ್ತಾನೆ, ನಮ್ಮ ಅಪ್ಪ ಎಲ್ಲೋ ಹೊರಟೋಗಿದ್ದಾರೆ, ನಮ್ಮ ಅಪ್ಪನ ಹುಡುಕಕ್ ಬಂದಿದ್ದೀನಿ ಅಂತ. ಅವಾಗ ಅಲ್ಲಿ ಅಪ್ಪ ಮಗ ಭೇಟಿ ಆಗ್ತಾರೆ. ಅವಾಗ ಭೇಟಿ ಆದಾಗ ಅಲ್ಲೊಂದು ಮೂರ್ತಿನ ಕೆತ್ತಾರೆ. ಇಲ್ಲಿ ಏನ್ ಮಾಡ್ತಾರೆ, ಇಲ್ಲಿ ನಮ್ಮೂರಲ್ಲಿ ಯಾರೋ ಇಲ್ಲಿ ದೇವ್ರ ಜಮೀನ್ ಸಿಗ್ಲಿಲ್ಲ ಅನ್ನೋ ಕೋಪಕ್ಕೆ ನೋಡಿ ಈ ಗದೆ ಮಾರ್ಕ್ ಕಾಣಿಸ್ತಾ ಇದೆಯಲ್ಲ, ಈ ಪೋರ್ಷನ್ ಹೊಡೆದಾಕಿದ್ರು. ಈ ಪಾರ್ಕ್ ಇದೆ ನೋಡಿ ಇಲ್ಲಿ, ಆ ಪಾರ್ಕ್ ಜಮೀನ್ ಸಿಗ್ಲಿಲ್ಲ ಅನ್ನೋ ಕೋಪಕ್ಕೆ ಈ ಇಲ್ಲಿವರೆಗೂ ಗದೆ ಈ ಕಮಲಾಸ್ತ ಹೊಡೆದಾಕಿದ್ರು. ಅವಾಗ ಈ ದೇವರಾಗಿ ಜಗಣಾಚಾರಿ ಕನ್ಸಲ್ ಬೀಳುತ್ತೆ, ನೀನೇ ನನ್ ವಿಗ್ರಹ ಮಾಡ್ಕೊಟ್ರೆ ಇಲ್ಲಿ ನಾನ್ ನಿನಗ್ ಬಲಗೈ ಹಸ್ತ ಕೊಡ್ತೀನಿ ಅಂತ. ಅವಾಗ ಅಲ್ಲೆಲ್ಲ ಪ್ರತಿಷ್ಠಾಪನೆ ಆದ್ಮೇಲೆ ಬೇಲೂರಲ್ಲಿ ರಾಜ ಹೇಳ್ತಾನೆ, ಅವಾಗ ಜಗಣಾಚಾರಿ ಹೇಳ್ತಾನೆ, ಈ ತರ ದೇವ್ರು ನನಗ್ ಕನ್ಸಲ್ ಬಿದ್ದಿತ್ತು, ನಾನ್ ನಮ್ಮ ಸ್ವಂತ ಊರಿಗೆ ಹೋಗ್ತೀನಿ. ಅವಾಗ ರಾಜ ಫಂಕ್ಷನ್ ಇಟ್ಕೊಂತಾನೆ ದೊಡ್ಡದಾಗಿ, 8.5 ಅಡಿ ಬಂಡೆ ಕೊಟ್ಟು ಕಳಿಸ್ತಾನೆ ಇಲ್ಲಿಗೆ. ಬರಕ್ ಒಂದ್ 2-3 ವರ್ಷ ಅವನು ಅಲ್ಲೇ ಅರ್ಧ ವಯಸ್ಸು ಕಳೆದೋಗಿತ್ತು. ಇಲ್ಲಿ ಬಂದ್ ಏನ್ ಮಾಡ್ದ ಅಂದ್ರೆ ಚನ್ನಕೇಶವ, ಶ್ರೀದೇವಿ, ಭೂದೇವಿ, ಜಯ ವಿಜಯ ಮಾಡಿದಾನೆ. ಪಕ್ಕದಲ್ಲಿ ಹಿಂದೆಗಡೆ ಗರುಡ, ಈಶ್ವರ ಮತ್ತೆ ನಂದಿ ಮಾಡಿದ್ದಾನೆ. ಮಾಡಿದ್ಮೇಲೆ ಬೆಳಗ್ಗೆ ಕರಾಗ್ರೆ ಮಾಡೆ ಎಲ್ಲ ವಿಗ್ರಹ ಎಲ್ಲ ಆದ್ಮೇಲೆ ಕರಾಗ್ರೆ ವಸತೆ ಲಕ್ಷ್ಮಿ ಅಂದಾಗ ಅವನಿಗೆ ಬಲಗೈ ಹಸ್ತ ಬಂದಿರತ್ತೆ. ಅದಕ್ಕೆ ಇವ್ರ ಹೆಸರು ಕೈ ಕೊಟ್ಟದಾಳ ಕೈದಾಳ ಅಂತ ಹೇಳಿ.
ತುಂಬಾ ಅದ್ಭುತವಾಗಿ ವಿವರಣೆ ಮಾಡಿದೆ. ಇಲ್ಲಿ ನಮಗೆ ತ್ರಿಮೂರ್ತಿಗಳನ್ನ ಕಾಣ್ಬೋದು ಅಂತ ಹೇಳಿದ್ರೆ ಇದು ಶಿವನ ಪೀಠ, ವಿಷ್ಣು ಮತ್ತೆ ಬ್ರಹ್ಮ ಇಲ್ಲಿ ಬರ್ತಾರೆ.
ಇದು ಮಾಮೂಲಿ ಆಕಾರ ಅಷ್ಟೇ, ಈಶ್ವರ ಆಕಾರ ಅಷ್ಟೇ.
ಆಕಾರ ತುಂಬಾ ಅದ್ಭುತವಾಗಿ ವಿವರಣೆ ಮಾಡಿದ್ದಾನೆ ಯುವಕ. ನೋಡ್ಬೋದು ನೀವು. ತುಂಬಾ ಎಷ್ಟು ಅಡಿ ಇದೆ, ಎಷ್ಟು ಅಡಿ ಎತ್ತರ ಇದೆ ಇದು ವಿಗ್ರಹ?
8.5.
8.5 ಅಡಿ ಎತ್ತರ ಇದೆ. ಏನಿಲ್ಲಿ ನೋಡ್ತಾ ಇದ್ದೀರಾ ನೀವು, ಇವರು ಜಕಣಾಚಾರಿ ಒಂದು ಫೋಟೋನ ಕೂಡ ಇಲ್ಲಿ ಇಟ್ಟಿದ್ದಾರೆ. ಅವರು ಕೆತ್ತನೆ ಮಾಡುತ್ತಿರುವಂತ ಒಂದು ಫೋಟೋನ ನೀವು ನೋಡ್ಬೋದು ಜಕಣಾಚಾರಿದ.
ಇದು ನಮ್ಮ 40ನೇ ಟೆಂಪಲ್. ಈ ದ್ರಾವಿಡರು ಅಥವಾ ಹೊಯ್ಸಳರ ಕಾಲದಲ್ಲಿ ವಿಷ್ಣು ಮತ್ತು ಶಿವನಿಗೆ ಸಮನಾದ ದೇವಸ್ಥಾನಗಳನ್ನು ಕಟ್ತಾ ಇದ್ರು. ಅಂದರೆ ಒಂದು ದೇವಸ್ಥಾನ ಕಟ್ತಾ ಇರಲಿಲ್ಲ, ವಿಷ್ಣುಗೊಂದು ದೇವಸ್ಥಾನ, ಶಿವನ ದೇವಸ್ಥಾನ, ಹೀಗೆ ಎರಡು ದೇವಸ್ಥಾನ ಕಟ್ತಾ ಇದ್ರು. ನೀವೀಗ ನಾವು ಭೇಟಿ ನೀಡಿದ್ವಿ ವಿಷ್ಣು ದೇವಸ್ಥಾನ, ಆದರೆ ಇದು ಶಿವನ ದೇವಸ್ಥಾನ, ಶ್ರೀ ಗಂಗಾಧರೇಶ್ವರ ದೇವಸ್ಥಾನ. ಇದನ್ನು ಕೂಡ ಸೇಮ್ ಆ ಪಕ್ಕದ ದೇವಸ್ಥಾನದಾಗೆ 2011ರಲ್ಲಿ ಇದನ್ನ ಜೀರ್ಣೋದ್ಧಾರವನ್ನ ಮಾಡಲಾಯಿತು. ಸರಿಸುಮಾರು 5 ಲಕ್ಷ ವೆಚ್ಚದಲ್ಲಿ ಈ ದೇವಸ್ಥಾನನ ಜೀರ್ಣೋದ್ಧಾರನ ಆಗಿದೆ. ಬನ್ನಿ ನೋಡೋಣ ದೇವಸ್ಥಾನ ಹೇಗಿದೆ ಅಂತ. ಇಲ್ಲಿನ ಅರ್ಚಕರು ಸೋಮವಾರ ಮಾತ್ರ ಇಲ್ಲಿ ಪೂಜೆ ನಡೆಯುತ್ತೆ, ತುಮಕೂರಿನಲ್ಲಿ ಇರ್ತಾರೆ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಒಳಗಡೆ ನಮಗೆ ಅವಕಾಶ ಸಿಗ್ಲಿಲ್ಲ. ಇಲ್ಲಿ ಕೂಡ 4 ಕಂಬಗಳನ್ನ ನಾವು ಕಾಣ್ಬೋದು, ಒಂದು ಮಂಟಪವನ್ನ ಕಾಣ್ಬೋದು. ಹಾಗೆ ಈ ಕಡೆ ಬಂದರೆ ಇಲ್ಲಿ ನೋಡ್ಬೋದು, ಈ ಕಡೆ ತಗೊಳ್ತೀನಿ. ಈಗೇನ್ ನೀವು ನೋಡ್ತಾ ಇದ್ದೀರಾ, ಇದು ಹಳೆ ಶಾಸನವಾಗಿರುತ್ತೆ. ಶಾಸನದಲ್ಲಿ ಇಲ್ಲಿನ ಜಮೀನಿನ ವಿವರಗಳು, ಯಾರು ಕಟ್ಟಿಸಿದ್ದು, ಹೇಗೆ, ಇಲ್ಲಿನ ವಿಶೇಷತೆ ಏನು ಅನ್ನೋದು ಈ ಶಾಸನದಲ್ಲಿ ಇರುತ್ತೆ. ನೀವು ನೋಡ್ತೀರಾ ಸುಂದರವಾದ ಅದ್ಭುತವಾದ ಒಂದು ದೇವಸ್ಥಾನ. ಕೈದಾಳದಲ್ಲಿ ಇದೆರಡು ದೇವಸ್ಥಾನ ಜೊತೆಗೆ ಇನ್ನೊಂದು ದೇವಸ್ಥಾನ ಕೂಡ ಇದೆ. ಮುಂದೆ ಅಲ್ಲಿಗೆ ನಮ್ಮ ಪ್ರಯಾಣ ಇರುತ್ತೆ, ಬನ್ನಿ ಹೋಗೋಣ.